ಮದುವೆಯಾದ ಮೇಲೆ ಜೀವನವೇ ಬದಲಾಗುತ್ತಾ? ಬಡತನದಿಂದ ಕೋಟ್ಯಾಧಿಪತಿಗಳಾಗುವ ರಹಸ್ಯ ಇವರಲ್ಲಿದೆಯಾ? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೆಂಡತಿಯರ ಮೂಲಕ ಅದೃಷ್ಟ ಹೊಳೆಯುವ ಈ ನಾಲ್ಕು ರಾಶಿಚಕ್ರ ಚಿಹ್ನೆಗಳು ಯಾವುವು ಗೊತ್ತಾ? ಕೊನೆವರೆಗೂ ನೋಡಿ, ನಿಮ್ಮ ರಾಶಿಯು ಇದರಲ್ಲಿ ಇರಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅದೃಷ್ಟ ಯಾರಿಗೆ ಯಾವಾಗ ಮತ್ತು ಹೇಗೆ ಬರುತ್ತದೆ ಎಂದು ಹೇಳುವುದು ಅಸಾಧ್ಯ. ಆದರೆ ಕೆಲವು ರಾಶಿಚಕ್ರ ಚಿಹ್ನೆಗಳು ಅದೃಷ್ಟಶಾಲಿಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಅಲ್ಲಿಯವರೆಗೆ ಅವರು ಬಡವರಾಗಿದ್ದರೂ ಸಹ ಅವರು ತಮ್ಮ ಹೆಂಡತಿಯರ ಮೂಲಕ ಕೋಟ್ಯಾಧಿಪತಿಗಳಾಗುತ್ತಾರೆ. ಯಾವ ರಾಶಿಚಕ್ರ ಚಿಹ್ನೆಗಳಿಗೆ ಈ ಅದೃಷ್ಟ ಇದೆ, ಬನ್ನಿ ನೋಡೋಣ. ಒಟ್ಟು ಹನ್ನೆರಡು ರಾಶಿಚಕ್ರ ಚಿಹ್ನೆಗಳು ಮತ್ತು ಒಂಬತ್ತು ಗ್ರಹಗಳಿವೆ. ಪ್ರತಿಯೊಂದು ರಾಶಿಚಕ್ರವು ವಿಭಿನ್ನ ವ್ಯಕ್ತಿತ್ವವನ್ನು ಹೊಂದಿರುತ್ತವೆ. ಕೆಲವೊಮ್ಮೆ ಗ್ರಹಗಳ ಪ್ರಭಾವದಿಂದಾಗಿ ಕೆಲವರು ಅದೃಷ್ಟಶಾಲಿಯಾಗಿದ್ದರೆ ಇತರರು ಆರ್ಥಿಕ ಸಮಸ್ಯೆಯನ್ನು ಎದುರಿಸುತ್ತಾರೆ. ಆದರೆ ಈಗ ಯಾವ ರಾಶಿಚಕ್ರ ಚಿಹ್ನೆಗಳು ತಮ್ಮ ಹೆಂಡತಿಯಿಂದ ಕೋಟ್ಯಾಧಿಪತಿಗಳಾಗುತ್ತವೆ ಎಂಬುದನ್ನು ನೋಡೋಣ. ಒಂದು ವೃಷಭ ರಾಶಿ. ವೃಷಭ ರಾಶಿಯ ಪುರುಷರು ಹೆಚ್ಚಾಗಿ ಐಷಾರಾಮಿಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಅವರ ಬಳಿ ಯಾವಾಗಲೂ ಹೆಚ್ಚಿನ ಹಣವಿರುವುದಿಲ್ಲ. ಆದರೆ ಅವರು ತಮ್ಮ ಹೆಂಡತಿಯರ ಮೂಲಕ ಅದೃಷ್ಟವನ್ನು ಪಡೆಯುತ್ತಾರೆ. ಈ ರಾಶಿಚಕ್ರ ಚಿಹ್ನೆಯ ವಿಶೇಷ ಗುಣವೆಂದರೆ ಶ್ರೀಮಂತ ಹುಡುಗಿ ಅವರ ಜೀವನದಲ್ಲಿ ಹೆಂಡತಿಯಾಗಿ ಬರುತ್ತಾಳೆ. ಇದರಿಂದಾಗಿ ಅವರು ಮದುವೆಯ ನಂತರ ಕೋಟ್ಯಾಧಿಪತಿಗಳಾಗುತ್ತಾರೆ. ಎರಡು ತುಲಾರಾಶಿ. ತುಲಾರಾಶಿಯವರು ಬಾಲ್ಯದಿಂದಲೂ ಕಷ್ಟಗಳು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬಹುದು. ಆದರೆ ಸಂಗಾತಿಯನ್ನು ಪಡೆದ ನಂತರ ಅವರಿಗೆ ಅದೃಷ್ಟ ಬರುತ್ತದೆ. ಶ್ರೀಮಂತ ಪತ್ನಿಯ ಆಗಮನದಿಂದಾಗಿ ಲಕ್ಷ್ಮೀ ದೇವಿಯು ಅವರ ಮನೆಯಲ್ಲಿ ಇರುತ್ತಾಳೆ. ಹಣದ ಕೊರತೆ ಇರುವುದಿಲ್ಲ. ಮನೆಯ ಒಳಗೆ ಮತ್ತು ಹೊರಗೆ ಸಕಾರಾತ್ಮಕ ವಾತಾವರಣವಿರುತ್ತದೆ. ಮೂರು ಸಿಂಹರಾಶಿ. ಸಿಂಹರಾಶಿಯವರಿಗೆ ಮದುವೆ ಅದೃಷ್ಟ ತರುತ್ತದೆ. ಮದುವೆಯಾದ ನಂತರ ಅವರು ಬಹಳ ಬೇಗ ಶ್ರೀಮಂತರಾಗುತ್ತಾರೆ. ಆರ್ಥಿಕ ಸಮಸ್ಯೆಗಳು ಬಗೆಹರಿಯುತ್ತವೆ. ಅವರ ಹೆಂಡತಿಯಿಂದಾಗಿ ಎಲ್ಲ ರೀತಿಯ ವಿಷಯಗಳು ಸಕಾರಾತ್ಮಕಗೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. ನಾಲ್ಕು ಮಕರ ರಾಶಿ. ಮದುವೆಯ ನಂತರ ಮಕರ ರಾಶಿಯವರ ಅದೃಷ್ಟ ಬದಲಾಗುತ್ತದೆ. ಅವರಿಗೆ ನಿರೀಕ್ಷೆಯಂತೆ ಹಣ ಸಿಗುತ್ತದೆ. ಅವರು ಸಮರ್ಪಣಾ ಭಾವದಿಂದ ಕೆಲಸ ಮಾಡುತ್ತಾರೆ. ಮನೆಯಲ್ಲಿ ಶಾಂತಿಯುತ ವಾತಾವರಣ ಇರುತ್ತದೆ. ಈ ಜನರು ತಮ್ಮ ಹೆಂಡತಿಯಿಂದ ಕೋಟ್ಯಾಧಿಪತಿಗಳಾಗುತ್ತಾರೆ. ಅವರಿಗೆ ಎಂದಿಗೂ ಹಣದ ಕೊರತೆ ಇರುವುದಿಲ್ಲ. ಇದರಲ್ಲಿ ನಿಮ್ಮ ರಾಶಿ ಇದೆಯಾ? ಅದೃಷ್ಟ ಯಾವಾಗ ಯಾರಿಗೆ ಬರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಆದರೆ ಸರಿಯಾದ ಸಂಗಾತಿ ಜೀವನವನ್ನೇ ಬದಲಾಯಿಸಬಲ್ಲಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತಷ್ಟು ರಾಶಿ ರಹಸ್ಯಗಳಿಗಾಗಿ ನಮ್ಮ Story Box ಜೊತೆ ಇರಿ. ಧನ್ಯವಾದಗಳು.